BBMP ಸ್ವಾಗತ.
news 9ಗೆ ಮೊದಲಿಗೆ ಮುಖ್ಯಾಂಶಗಳು.
ಈಗ ನೋಡಿ, ಯಾವಾಗಲೂ ಏಕಾಏಕಿ ಯುದ್ಧ ಮಾಡಿಲ್ಲ ಭಾರತ. ಈ ಯುದ್ಧ ಅಲ್ಲ ಇದು. ಈಗ ಬೆಳಿಗ್ಗೆ ಇವತ್ತಾಗಿರೋದು ಅದು ಯುದ್ಧ ಅಲ್ಲ ಅದು. ಇದು ಬೇಸಿಕಲಿ ನಮ್ಮ ಈ ಟೆರರಿಸ್ಟ್ ಏನಿದ್ದಾರೆ, ಭಯೋತ್ಪಾದಕರ ತಂಗುದಾಣಗಳೇನಿದೆ ಅದ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಹೊರತು ಇದು ಸಾಂಪ್ರದಾಯಿಕವಾದಂಥ ಯುದ್ಧ ಅಲ್ಲ ಇದು. ಸೊ ಅದಕ್ಕೋಸ್ಕರ ಇವತ್ತು ಹಂತಹಂತವಾಗಿ ಈಗ ಏನಾಯಿತು, ಫಸ್ಟು ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲಲ್ಲಿ ಭಾರತ ಮತ್ತು ಪಾಕಿಸ್ತಾನ ಎರಡನ್ನೂ ಕೂಡ ವಾದ ವಿವಾದವನ್ನು ವಾದಗಳನ್ನು ಆಲಿಸಿದೆ ಯುನೈಟೆಡ್ ಸೆಕ್ಯೂರಿಟಿ ಕೌನ್ಸಿಲ್ಲು. ಸೊ ಅದರಲ್ಲಿ ಈಗ ಅವರಿಗೆ ಮಂದಟ್ಟಾಗಿದೆ. ಇದೆಲ್ಲ ಪಾಕಿಸ್ತಾನದ ಕುಮ್ಮಕ್ಕಿಂದನೇ ಈ ಉಗ್ರರ ದಾಳಿಯಾಗಿ ಸುಮಾರು 26 ಜನ ನಮ್ಮ ಭಾರತೀಯರನ್ನು ಅವರು ನಿರ್ಭಯವಾಗಿ ಕೊಂದಿದ್ದಾರೆ. ಸೊ ಅದರಿಂದ ಈ ರೀತಿ RESPONSE ಮಾಡೋದು ಬಹಳ ನಮ್ಮ ಆಧ್ಯ ಕರ್ತವ್ಯ. ಇಂತಹ ಸಂದರ್ಭದಲ್ಲಿ 140 ಕೋಟಿ ಜನರು ಕೂಡ ಒಂದೇ ಧ್ವನಿಯಲ್ಲಿ ಇವತ್ತು ನಮ್ಮ ದೇಶದ ಹಿತದೃಷ್ಟಿಯಿಂದ, ರಕ್ಷಣಾ ಹಿತದೃಷ್ಟಿಯಿಂದ ನಾವು ಪ್ರಧಾನಮಂತ್ರಿ ಮತ್ತು ರಕ್ಷಣಾ ಪಡೆಗಳು ಯಾವ ರೀತಿ ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ಸಹಕಾರವನ್ನು ಕೊಡಬೇಕಾಗುತ್ತೆ. ಇದು ನಮ್ಮ ಭಾರತದ ರಕ್ಷಣಾ ವ್ಯವಸ್ಥೆಯಲ್ಲಿ ಒಂದು ಐತಿಹಾಸಿಕ ದಿನ ಅಂತಲೇ ಹೇಳಬೇಕಾಗುತ್ತೆ. ಯಾಕೆಂದರೆ ಸುಮಾರು 9 ಉಗ್ರರ ನೆಲೆಗಳ ಮೇಲೆ ಭಾರತ ಒಂದು ಟಾರ್ಗೆಟೆಡ್ ಅಟ್ಯಾಕನ್ನು ಬೆಳಗಿನ ಜಾವ ಮಾಡಿದೆ. ಸೊ ಇದು ಬೇಸಿಕಲಿ ಲಷ್ಕರ್ ತೋಹಿಬಾ ಮತ್ತು ಜೈಷ್ ಅಹಮದ್ ಅಂತ ಏನಿದೆ, ಜೈಷ್ ಎ ಮೊಹಮ್ಮದ್ದು ಆ ತಾಣಗಳ ಮೇಲೆ ಮಾಡಿದೆ. ಬಟ್ ಬಹಳ ಮುಖ್ಯವಾದದ್ದು ಯಾವುದೇ ಒಂದು ಸಿವಿಲಿಯನ್ಸ್ ಜಾಗದಲ್ಲಿ ಮಾಡಿಲ್ಲ ಇದನ್ನ. ಅಂದರೆ ಪಾಕಿಸ್ತಾನದ ಏರ್ ಸ್ಪೇಸ್ಗೆ ಹೋಗಿಲ್ಲ ಬರೀ. ಯಾಕೆಂದರೆ ಇದಕ್ಕೆ ಈ ಭಯೋತ್ಪಾದನೆಗೆ ಒಂದು ತಕ್ಕ ಪಾಠವನ್ನು ಕಲಿಸ್ಬೇಕಾಗಿದೆ. ಇದು ಕೇವಲ ಭಾರತದ ದೃಷ್ಟಿಯಿಂದ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲೇ ಭಯೋತ್ಪಾದನೆಯನ್ನು ನಾವು ಮಟ್ಟ ಹಾಕಬೇಕಾಗಿದೆ. ಆ ದಿಕ್ಕಿನಲ್ಲಿ ಇದು, ಯಾಕೆಂದರೆ ಯುದ್ಧಗಳು ಅಂದರೆ ಬೇರೆ ಬೇರೆ ರೀತಿ ಯುದ್ಧಗಳು ಇದೆ. ಒಂದು ರಾಜತಾಂತ್ರಿಕವಾದಂಥ ಯುದ್ಧ ಅಂದರೆ ಈಗ ಯುನೈಟೆಡ್ ನೇಷನ್ಸು ಸೆಕ್ಯೂರಿಟಿ ಕೌನ್ಸಿಲಲ್ಲಿ ಇವತ್ತು 15 ದೇಶಗಳಲ್ಲಿ 15 ದೇಶಗಳ ಈ ಸಂಸ್ಥೆ ಏನಿದೆ ಅದರಲ್ಲಿ 13 ದೇಶಗಳು ಭಾರತದ ಪರವಾಗಿ ಹೇಳಿದ್ದಾರೆ, ಇನ್ನು 2 ದೇಶ ಮಾತ್ರ ಅವ್ರ ಕಡೆ ಹೇಳಿದ್ದಾರೆ. ಸೊ ಹೀಗಾಗಿ ಒಂದು ರಾಜತಾಂತ್ರಿಕವಾಗಿಯೂ ಕೂಡ ಇವತ್ತು ಪಾಕಿಸ್ತಾನವನ್ನು ಐಸೋಲೇಟ್ ಮಾಡತಕ್ಕಂಥ ವ್ಯವಸ್ಥೆಯನ್ನು ಭಾರತ ನಮ್ಮ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎರಡನೇದು ಒಂದು ಈ ಇಂಡಸ್ ರಿವರ್ ಟ್ರೀಟಿ ಏನಿದೆ ಅದರಲ್ಲೂ ಕೂಡ ಅಂದರೆ ಒಂದು ರಾಜತಾಂತ್ರಿಕವಾದಂತಹ ಯುದ್ಧ, ಇನ್ನೊಂದು ಈ ನೀರಿನ ಯುದ್ಧನೇ ಅಂತ ಹೇಳ್ಬೋದು. ಸೊ ಯಾಕೆಂದರೆ ಇದು ಇವತ್ತು ಭಯೋತ್ಪಾದನೆ ಅನ್ನೋದು ಬಹಳ ನಮಗೆ ನಿರಂತರವಾಗಿ ಕಾಡ್ತಾ ಇದೆ. ಪುಲ್ವಾಮಾ ಅಟ್ಯಾಕ್ ಆಯಿತು, ಪಾರ್ಲಿಮೆಂಟ್ ಅಟ್ಯಾಕ್ ಆಯಿತು, ಸೊ ನಂತರ ಮುಂಬೈ ಅಟ್ಯಾಕ್ ಆಯಿತು. ಇದು ನಿರಂತರವಾಗಿ ಆಗ್ತಾ ಇದೆ. ಸೊ ಅದರಿಂದ ಇವತ್ತು ಭಾರತ.